ಜಮಖಂಡಿ ವ್ಯಾಪ್ತಿಯ ಚೆಕ್ ಪೋಸ್ಟ್ಗಳಲ್ಲಿ ಇಲ್ಲಿಯವರೆಗೆ 14 ಲಕ್ಷ ಹಣ ಜಪ್ತಿ ಮಾಡಲಾಗಿದೆ. ನಗರದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ದಿನಾಂಕ 26-3-2024ರಂದು ರಾತ್ರಿ 8 ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಾಲೂಕಾ ಆಡಳಿತ ಸೌಧದ ತಮ್ಮ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಲೋಕಸಭಾ ಚುನಾವಣೆ ನಿಮಿತ್ತವಾಗಿ ಜಮಖಂಡಿ ತಾಲೂಕಿನಲ್ಲಿ ಮೂರು ಚೆಕ್ ಪೋಸ್ಟ್ಗಳಲ್ಲಿ ಸಾಕಷ್ಟು ಹಣ ಜಪ್ತಿ ಆಗ್ತಾ ಇದೆ. ಇಲ್ಲಿಯವರೆಗೆ ಎಂಟು ಬಾರಿ ಹಣವನ್ನು ಜಪ್ತಿ ಮಾಡಲಾಗಿದೆ. ಒಟ್ಟು ಮೊತ್ತ 14 ಲಕ್ಷಕ್ಕಿಂತ ಹೆಚ್ಚು ಮೊತ್ತವನ್ನು ಈ ಮೂರು ಚೆಕ್ ಪೋಸ್ಟ್ಗಳಲ್ಲಿ ಜಪ್ತಿ ಮಾಡಲಾಗಿದೆ. ಆದರೆ ನಾವು ಪರಿಶೀಲನೆ ಮಾಡಿ ತನಿಖೆ ಮಾಡಿದಾಗ ಯಾವುದೇ ರೀತಿ ಚುನಾವಣೆ ಪ್ರಚಾರಕ್ಕಾಗಿ ಅಥವಾ ಚುನಾವಣೆ ಸಂಬಂಧಪಟ್ಟಂತೆ ಹಣ ಕಂಡು ಬಂದಿಲ್ಲ. ಜಿಲ್ಲಾ ಮಟ್ಟದ ಕ್ಯಾಶ್ ಸೀಜರ್ ಮಟ್ಟಿಗೆ ಪರೀಕ್ಷೆ ಮಾಡಲಾಗಿದೆ. ಆದರೆ ನಮಗೆ ಅಂತಹದ್ದು ಕಂಡು ಬಂದಿಲ್ಲ. ಇಲ್ಲಿ ಮುಖ್ಯವಾಗಿದ್ದು ಸಾರ್ವಜನಿಕರಿಗೆ ಮಾಹಿತಿ ಕೊರತೆ ಕಂಡು ಬಂದಿದೆ ಎಂದು ಅವರು ಮಾತನಾಡಿದ್ದು ಹೀಗೆ.
ಚುನಾವಣೆಗೆ ಸಂಬಂಧಪಟ್ಟಂತೆ ನಮ್ಮ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯೊಳಗೆ ಮೂರು ಚೆಕ್ ಪೋಸ್ಟ್ಗಳಲ್ಲಿ ಸಾಕಷ್ಟು ನಗದಿನ ಜಪ್ತಿ ಆಗ್ತಾ ಇದೆ. ಇಲ್ಲಿವರೆಗೆ ಸುಮಾರು ಒಟ್ಟು ಎಂಟು ಬಾರಿ ನಾವು ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ನಗದನ್ನ ಜಪ್ತಿ ಮಾಡಿದ್ವಿ. ಒಟ್ಟು ಮೊತ್ತ 14 ಲಕ್ಷಕ್ಕೂ ಹೆಚ್ಚಿನ ಮೊತ್ತವನ್ನ ನಾವು ಈಗಾಗಲೇ ಈ ಒಂದು ಮೂರು ಚೆಕ್ ಪೋಸ್ಟ್ಗಳಲ್ಲಿ ಜಪ್ತಿ ಆಗಿದೆ ಮತ್ತು ಎಲ್ಲಾ ಚೆಕ್ ಪೋಸ್ಟ್ಗಳಲ್ಲೂ ಕೂಡ ನಗದು ಸಿಗ್ತಾ ಇದೆ. ಇಲ್ಲಿ ಬಟ್ ಸಾಮಾನ್ಯವಾಗಿ ನಾವು ಕಂಡುಕೊಂಡ ಒಂದು ಅಂಶ ಏನಂದ್ರೆ, ಮುಖ್ಯವಾಗಿ ಬಹುತೇಕ ಜನರು ಇಲ್ಲಿಯವರೆಗೆ ನಾವು ಪರಿಶೀಲನೆ ಮಾಡಿದಾಗ ಮತ್ತು ತನಿಖೆ ಮಾಡಿಕೊಂಡಾಗ ಅವರು ಯಾವುದೇ ರೀತಿ ಚುನಾವಣಾ ಪ್ರಚಾರಕ್ಕಾಗ್ಲಿ ಅಥವಾ ಚುನಾವಣಾ ಸಂಬಂಧಪಟ್ಟಂತೆ ನಡೆದಿರೋದು ಬಹುತೇಕ ಎಲ್ಲ ಕಡಿಮೆ ಆಗಿದೆ. ಇನ್ನು ಅದು ಜಿಲ್ಲಾ ಮಟ್ಟದ ಕ್ಯಾಶ್ ಸೀಸರ್ ಕಮಿಟಿಯಲ್ಲಿ ಕೂಡ ಎಕ್ಸಾಮಿನೇಷನ್ ಮಾಡ್ತಾ ಇದೆ. ನಾವು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಮಾಡಿ ರಿಪೋರ್ಟ್ ಮಾಡುವವರೆಗೂ ನಮ್ಗೆ ಅಂತದೇನು ಕಂಡು ಬರ್ತಾ ಇಲ್ಲ. ಇಲ್ಲಿ ಮುಖ್ಯವಾಗಿ ಏನಂದ್ರೆ, ಸಾರ್ವಜನಿಕರಲ್ಲಿ ಒಂದು ಮಾಹಿತಿ ಕೊರತೆ ನಮ್ಗೆ ಅದು ಕಾಣ್ತಾ ಇದೆ. ಏನಪ್ಪಾ ಅಂತಂದ್ರೆ, ಈಗಾಗಲೇ ಚುನಾವಣೆಗೆ ಸಂಬಂಧಪಟ್ಟಂತೆ ಮಾದರಿ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಒಬ್ಬ ವ್ಯಕ್ತಿಗೆ ಚುನಾವಣಾ ಆಯೋಗದ ನಿರ್ದೇಶನದ ಪ್ರಕಾರ 50,000ಗಳವರೆಗೆ ಅವರ ಹತ್ರ ದುಡ್ಡು ಇತ್ತಂದ್ರೆ ನಾವು ಅದಕ್ಕೆ ಯಾವುದೇ ರೀತಿ ಆ ಹಣದ ಮೂಲ ಆಗ್ಲಿ, ರಸೀದಿ ಆಗ್ಲಿ ಏನು ಅದನ್ನ ಕೇಳೋದಿಲ್ಲ. 50,000ಕ್ಕಿಂತ ಹೆಚ್ಚಿನ ಮೊತ್ತ ಎಷ್ಟೇ ಇದ್ರು ಅದಕ್ಕೆ ನಾವು ಖಂಡಿತವಾಗಿ ಅದಕ್ಕೆ ಪೂರಕ ದಾಖಲೆಗಳು ಏನು, ಎಲ್ಲಿಂದ ಹಣ ಬಂತು, ಹೇಗೆ, ಈ ಎಲ್ಲಾ ಮಾಹಿತಿಗಳು ನಮಗೆ ಬೇಕಾಗ್ತವ ಮತ್ತು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾವ ಒಂದು ಉದ್ದೇಶಕ್ಕೆ ಹೋಗ್ತಾ ಇದ್ದಾರೆ, ಹೀಗೆಲ್ಲ ತಪಾಸಣೆಗೆ ಒಳಪಡಿಸಿ ಮತ್ತು ಅದನ್ನ ಜಿಲ್ಲಾ ಮಟ್ಟದ ಕ್ಯಾಶ್ ಸೀಸರ್ ಕಮಿಟಿಗೆ ಮಾಡೋಕ್ಕಿಂತ ಮುಂಚೆ ನಮ್ಮಲ್ಲಿ ಅದನ್ನ ಸೀಸ್ ಮಾಡಿ ಒಂದು ಜಪ್ತಿ ಮಾಡುವ ಕಾರ್ಯವನ್ನು ನಾವು ಮಾಡ್ತಾ ಇದೀವಿ. ನಾವು ಜನರಲ್ಲಿ, ಸಾರ್ವಜನಿಕರಲ್ಲಿ ಏನು ಕೇಳ್ಕೊಳ್ತೀವಿ ಅಂದ್ರೆ, ಚುನಾವಣಾ ನೀತಿ ಸಮಿತಿಯ ಇದ್ರೊಳಗೆ ನಾವು ಕಂಡುಕೊಂಡದ್ದೇನೆಂದ್ರೆ, ಚೆಕ್ ಪೋಸ್ಟ್ಗಳಲ್ಲಿ ಈ ಗೃಹೋಪಯೋಗಿ ವಸ್ತುಗಳನ್ನ ಖರೀದಿ ಮಾಡ್ಲಿಕ್ಕೆ ಅಥವಾ ಜಾನುವಾರುಗಳನ್ನ ಮಾರಾಟ ಮಾಡಿದ ದುಡ್ಡನ್ನ ಅಥವಾ ಜಾನುವಾರುಗಳನ್ನ ಖರೀದಿಗಾಗಿ ಹೋಗುವಾಗ ತೆಗೆದುಕೊಂಡು ಹೋಗ್ತಕ್ಕಂಥ ದುಡ್ಡನ್ನ, ಅದ್ರ ಜೊತೆಗೆ ಬಟ್ಟೆ ಬರೆ ಖರೀದಿಗಾಗಿ, ಹೀಗೆಲ್ಲ ಬೇರೆ ಬೇರೆ ಮನೆಯಲ್ಲಿ ಮದುವೆ ಮತ್ತು ವಿವಿಧ ಏನು ಕೌಟುಂಬಿಕ ಕಾರ್ಯಕ್ರಮಗಳಿಗಾಗಿ ಖರೀದಿಗಾಗಿ ಹೋಗುವವರು ಯಾವುದೇ ರೀತಿ ಮಾಹಿತಿ ಕೊರತೆ ಇಲ್ಲದೆ, ಹಣದ ಮೂಲದ ಬಗ್ಗೆ ಮಾಹಿತಿ ಇಲ್ಲದೆ ಸಾಕಷ್ಟು ದುಡ್ಡನ್ನು ಒಯ್ಯುವಾಗ ಅವರು ವಿನಾಕಾರಣ ಈ ಒಂದು ಚೆಕ್ ಪೋಸ್ಟ್ ಗಳಲ್ಲಿ ಹಣವನ್ನ ಜಪ್ತಿಗೆ ಒಳಗಾಗುವ ಪ್ರಮೇಯಗಳು ಬರ್ತಾ ಇದಾವೆ. ಹಾಗಾಗಿ ಸಾಧ್ಯವಾದಷ್ಟು ಎಲ್ಲಾ ನಾಗರಿಕರಲ್ಲಿ, ಸಾರ್ವಜನಿಕರಲ್ಲಿ ನಾವು ಕೇಳ್ಕೊಳ್ಳೋದೇನಂದ್ರೆ, ನೀವು ಬೇಕಂದ್ರೆ RTGS, NEFT, UPI ಮೂಲಕ ಸಾಧ್ಯವಾದಷ್ಟು ಅಂತಹ ಟ್ರಾನ್ಸಾಕ್ಷನ್ ಅನ್ನ ಮಾಡ್ಕೊಡ್ರಿ. ಅನಿವಾರ್ಯ ಇತ್ತಂದ್ರೆ ಕ್ಯಾಶ್ 50,000 ವರೆಗೂ ಒಯ್ಲಿಕ್ಕೆ ಅವಕಾಶ ಇದೆ. 50,000ಕ್ಕಿಂತ ಹೆಚ್ಚಿನ ನಗದು ಕೂಡ ದೊಡ್ಡ ದೊಡ್ಡ ಖರೀದಿಗಳಿಗೆ ಏನಾದ್ರು ಹೋಗ್ತಾ ಇದ್ರೆ, ಅದಕ್ಕೆ ಸಂಬಂಧಪಟ್ಟಂತದ್ದು ಎಲ್ಲಿಂದ ಹಣ ಬಂತು ಅನ್ನೋದಕ್ಕೆ ಸೂಕ್ತ ದಾಖಲೆ ಸಮೇತ ನೀವು ಹೊರಡ್ತಾ ಇದ್ರಂದ್ರೆ, ನಾವು ಸ್ಥಳದಲ್ಲೇ ಪರಿಶೀಲನೆ ಮಾಡಿ ಅಂತವ್ರಿಗೆ ಬಿಡುವಂತ, ಅವರ ಪರಿಶೀಲನೆಗೆ ಒಳಪಡಿಸಿ ಆಮೇಲೆ ಅದನ್ನ ಸತ್ಯಾಸತ್ಯತೆಯನ್ನು ತಿಳ್ಕೊಂಡು ದಾಖಲೆಗಳು ರುಜುವಾತಾದ್ರೆ ಅವರಿಗೆ ನಾವು ಬಿಡುವಂತ ಕೆಲಸ ಮಾಡ್ತೀವಿ.